ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ನೇ ಸಾಲಿನ ಎನ್ವಿರಾನ್ಮೆಂಟ್ ಕ್ವಶನ್ಗಳನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಜನವರಿ 2024ರಿಂದ ಡಿಸೆಂಬರ್ 2024ರವರೆಗಿನ ಪ್ರಮುಖ ಪರಿಸರ ಸಂಬಂಧಿ ಕ್ವಶನ್ಗಳನ್ನು ನೋಡಲಾಗುತ್ತೆ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದ್ದು ಮೊದಲ ಭಾಗವನ್ನು ಕೂಡ ನೋಡಿ. ಹಾಗೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಈ ಪ್ರಶ್ನೆ ಕೇಳಿದ್ವಿ, ವಿಶ್ವ ಜೈವಿಕ ಇಂಧನ ದಿವಸವನ್ನು ಯಾವಾಗ ಆಚರಿಸಲಾಯಿತು ಅಂತೇಳಿ. ಸರಿಯಾದ ಉತ್ತರ August 10, option D is the right answer. ವಿಶ್ವ ಜೈವಿಕ ಇಂಧನ ದಿನವನ್ನು ಆಗಸ್ಟ್ 10ರಂದು ಆಚರಿಸಲಾಯಿತು. ಇನ್ನು 2024ರ ವಿಶ್ವ ಜೈವಿಕ ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ, ಥೀಮ್ ಅಥವಾ ಧ್ಯೇಯವಾಕ್ಯ ಅಂತೀವಲ್ಲ, ಧ್ಯೇಯವಾಕ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. Sustainable biofuels fuelling a greener future ಅಂತೇಳಿ. Sustainable biofuels fuelling a greener future ಅಂತೇಳಿ 2024ರ ಥೀಮ್ ಇದಾಗಿತ್ತು. ಸೊ ಇವತ್ತಿನ ಸೆಷನ್ನ ಮೊದಲ ಪ್ರಶ್ನೆ ಈ ರೀತಿದೆ, ಹಿಮ ಉನ್ನತಿ ಎನ್ನುವಂಥ ಯೋಜನೆಯನ್ನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಹಿಮಾಚಲ ಪ್ರದೇಶದಲ್ಲಿ. ಹಿಮಾಚಲ ಪ್ರದೇಶದಲ್ಲಿ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸಿಂಗ್ ಹಿಮ ಉನ್ನತಿ ಎನ್ನುವಂತಹ ಯೋಜನೆಗೆ ಚಾಲನೆಯನ್ನು ನೀಡಿದರು. ಸೊ ಇದು ನ್ಯಾಚುರಲ್ ಫಾರ್ಮಿಂಗ್ ಅನ್ನ ಪ್ರಮೋಟ್ ಮಾಡುವಂಥದ್ದು. ನ್ಯಾಚುರಲ್ ಫಾರ್ಮಿಂಗ್, ನೈಸರ್ಗಿಕ ಕೃಷಿಗೆ ಉತ್ತೇಜನ ನೀಡುವಂತಹ, ನ್ಯಾಚುರಲ್ ಫಾರ್ಮಿಂಗ್ಗೆ ಪ್ರಮೋಟ್ ಮಾಡುವಂಥ ಒಂದು ಪ್ರಮುಖವಾದ ಯೋಜನೆ ಇದು. ಹೆಸರಲ್ಲೇ ಇದೆ ಹಿಮ ಉನ್ನತಿ ಅಂತೇಳಿ, ಹಿಮಾಚಲ್ ಪ್ರದೇಶ ಅಂತೇಳಿ ಈಸಿಯಾಗಿ ಗೊತ್ತಾಗುತ್ತೆ. 12 ವರ್ಷಗಳೊಮ್ಮೆ ಅರಳುವ ನೀಲಕುರಂಜಿ ಎನ್ನುವಂಥ ಫ್ಲವರ್, ನೀಲಕುರಂಜಿ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬಂತು? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲ ರಾಜ್ಯಗಳಲ್ಲಿ ಕಂಡುಬಂತು. ಈ ನೀಲಕುರಂಜಿ ಇದೆಯಲ್ಲ, ಇದೊಂದು ವಿಶೇಷ ಪ್ರಭೇದ ಹೂವು. ಈ ನೀಲಕುರಂಜಿ ಹೂವು ಬಿಟ್ಟಾಗ ಆಲ್ಮೋಸ್ಟ್ ಇಡೀ ಬೆಟ್ಟಗಳು ನೀಲಿ ನೀಲಿಯಾಗಿ ಕಾಣುತ್ತೆ. ಇದು red list of threatened species, ಅಂದರೆ ಅಳಿವಿನಂಚಿನಲ್ಲಿರುವ ಸಸ್ಯ ಪ್ರಭೇದಕ್ಕೆ ಸೇರುತ್ತೆ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು. ಅಳಿವಿನಂಚಿನಲ್ಲಿದೆ ಇದು ಸಸ್ಯ ಪ್ರಭೇದ. 12 ವರ್ಷಗಳಿಗೊಮ್ಮೆ ಈ ಹೂವು ಬಿಡುತ್ತೆ, ನೀಲಿ ಕುರಂಜಿ ಹೂವು. ಇತ್ತೀಚೆಗೆ ನಾವು ಕಳೆದ ವರ್ಷ ಕುದುರೆಮುಖ ಈ ಒಂದು ಪಶ್ಚಿಮ ಘಟ್ಟ ಸಾಲಿನಲ್ಲಿ ಇಡೀ ಇಡಿಯಾಗಿ ಬೆಟ್ಟ ಪ್ರದೇಶಗಳು ನೀಲಿ ನೀಲಿಯಾಗಿದ್ದು ಕಾಣಿಸ್ತು. ಅದಕ್ಕೆ ಕಾರಣ ಈ ನೀಲಿ ಕುರಂಜಿ ಹೂವು. ಇದು ಅಳಿವಿನಂಚಿನಲ್ಲಿರುವ ಸಸ್ಯ ಪ್ರಭೇದ ಅಂತ ಗುರುತಿಸಲ್ಪಟ್ಟಿದೆ ಅಥವಾ red list of threatened species ಅಂತ ಕರಿತೀವಿ.
ಈ ಕೆಳಗಿನ ಯಾವ ಸ್ಥಳದಲ್ಲಿ ಅನ್ವೇಷಕರು ಯುನಿಯಾಲ ಮಲ್ಟಿ ಬ್ರಾಕ್ಟಿಯಾಟಾ ಎನ್ನುವಂತಹ 140 ವರ್ಷಗಳ ನಂತರದ ಒಂದು ಸಸ್ಯ ಜಾತಿಯನ್ನು ಅನ್ವೇಷಣೆ ಮಾಡಿದರು? ಸರಿಯಾದ ಉತ್ತರ ಪಶ್ಚಿಮ ಘಟ್ಟದಲ್ಲಿ. ಎಲ್ಲಿ ಅಂತ ಕೇಳಿದರೆ ಪಶ್ಚಿಮ ಘಟ್ಟದಲ್ಲಿ. Option B is the right answer. ಇದು ಕೂಡ ಒಂದು ಬಗೆಯ ರೇರ್ ಟ್ರೀ ಸ್ಪೀಸೀಸ್ ಆಗಿದೆ, ಅಪರೂಪದ ಸಸ್ಯವರ್ಗಕ್ಕೆ ಸೇರುತ್ತಿದು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಬ್ರಾಟಕೋಬಾ ಗ್ಲೇಸಿಯರ್ ಯಾವ ರಾಜ್ಯದಲ್ಲಿದೆ, ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ಕೊಲಂಬಿಯಾ ದೇಶದಲ್ಲಿ ಇರುವಂಥದ್ದು. Option B is the right answer. ಈ ಕೆಳಗಿನ ಯಾವ ರಾಜ್ಯವು ಹುಲಿಗಳ ಸಂಖ್ಯೆಯ ಪುನರ್ಜೀವನ ಮತ್ತು ಮಾಡಲು ಮತ್ತು ತಡೋಬಾ ಅಂಧೇರಿ ಟೈಗರ್ ರಿಸರ್ವ್ನಿಂದ ಸಹ್ಯಾದ್ರಿ ಟೈಗರ್ ರಿಸರ್ವ್ಗೆ ಹುಲಿಗಳನ್ನು ಸ್ಥಾನಾಂತರ ಮಾಡಲು ನಿರ್ಧಾರ ಮಾಡಿದೆ? ಸರಿಯಾದ ಉತ್ತರ Maharashtra. Option C is the right answer. ಈ ಕೆಳಗಿನ ಯಾವ ದೇಶದ ವಿಜ್ಞಾನಿಗಳು 90 ಮಿಲಿಯನ್ ವರ್ಷ ಹಳೆಯದಾದಂತಹ 90 ಮಿಲಿಯನ್ ವರ್ಷ ಹಳೆಯದಾದಂಥ ಡೈನೋಸಾರನ್ನು ಪತ್ತೆ ಹಚ್ತಾರೆ? ಇದು ಸಸ್ಯಾಹಾರಿ ಚಾಕಿಸಾರಸ್ ನಿಕೋಲ್ ಎನ್ನುವಂಥ ಡೈನೋಸಾರ್ ಆಗಿದೆ. ಯಾವ ದೇಶದಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Argentina. Option C is the right answer. ಈ ಕೆಳಗಿನ ಯಾವ ಭಾರತೀಯ ಪರಿಸರ ಶಾಸ್ತ್ರಜ್ಞರಿಗೆ 2024ನೇ ಸಾಲಿನ ಗೋಲ್ಡನ್ ಪರ್ಯಾವರಣ ಪುರಸ್ಕಾರ, ಗೋಲ್ಡನ್ ಇದು ಗೋಲ್ಡನ್ ಪರ್ಯಾವರಣ ಅವಾರ್ಡ್ ಸಿಕ್ತು? ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ಯಾಕಂದರೆ ಈ ಗೋಲ್ಡನ್ ಪರ್ಯಾವರಣ ಪುರಸ್ಕಾರವನ್ನು ಗ್ರೀನ್ ನೋಬೆಲ್ ಅಂತ ಕರೀತಾರೆ. ಸೊ ಯಾವ ಪ್ರಶಸ್ತಿಯನ್ನು ಗ್ರೀನ್ ನೊಬೆಲ್ ಅಂತ ಕರೀತಾರೆ ಅಂತ ಹೇಳಿದ್ರೆ ಗೋಲ್ಡನ್ ಪರ್ಯಾವರಣ ಅವಾರ್ಡ್ ಅಂತ ಗೊತ್ತಿರಲಿ. ಸೊ 2024ನೇ ಸಾಲಿನಲ್ಲಿ ಯಾವ ಇಂಡಿಯನ್ಗೆ ಇದು ಸಿಕ್ತು ಕೇಳಿದ್ರೆ Alok Shukla. Option A is the right answer. Madhya Pradesh ರಾಜ್ಯವು ಯಾವ ರಾಜ್ಯದೊಂದಿಗೆ ಸೇರಿಕೊಂಡು ಪ್ರಾಜೆಕ್ಟ್ ಚೀತಾ ಇದು ಚೀತಾವನ್ನು ಪ್ರಾರಂಭ ಮಾಡಿದೆ? ಸರಿಯಾದ ಉತ್ತರ Rajasthan. Option C is the right answer. International Biosphere Reserve Day ಯಾವಾಗ ಆಚರಿಸಲಾಯಿತು? ಸರಿ ಉತ್ತರ November 3. Option C is the right answer. International Biosphere Day. ಯಾವ ರಾಜ್ಯದಲ್ಲಿ ಏಷ್ಯಾದ ಸಿಂಹಗಳ ಬಾರ್ಡ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನು, ಬಾರ್ಡ್ ಎನ್ನುವಂಥ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನು ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್.
ಬಂಗಾಳದಲ್ಲಿ ಎದ್ದಂತಹ ಸೈಕ್ಲೋನ್ ಧಾನ ಅಥವಾ ಡಾನ ಇದನ್ನು ನಾಮಕರಣ ಮಾಡಿದ ದೇಶ ಯಾವುದು? ನೋಡಿ ಸ್ನೇಹಿತರೆ, ಯಾವುದೇ ಸೈಕ್ಲೋನ್ಗಳು ಎದ್ದಾಗ ಅದನ್ನು ಸರದಿ ಪ್ರಕಾರದಲ್ಲಿ ಒಂದೊಂದು ದೇಶ ನಾಮಕರಣ ಮಾಡ್ತಾ ಹೋಗುತ್ತೆ. ಸೊ ಬಂಗಾಳದಲ್ಲಿ ಎದ್ದಂತಹ ಸೈಕ್ಲೋನ್ ದಾನ ಎನ್ನುವಂತಹ ಸೈಕ್ಲೋನ್ಗೆ ನಾಮಕರಣ ಮಾಡಿದ ದೇಶ Qatar. Option C is the right answer. World Health Organization WHO ಈ ಕೆಳಗಿನ ಯಾವ ದೇಶವನ್ನು ಮಲೇರಿಯಾ ಮುಕ್ತ ದೇಶ ಅಂತೇಳಿ ಘೋಷಣೆ ಮಾಡ್ತು 2024ರಲ್ಲಿ? Very very important question, note ಮಾಡ್ಕೊಳ್ಳಿ. ಸೊ ಸರಿಯಾದ ಉತ್ತರ Egypt. Option D is the right answer. Helen ಎನ್ನುವಂತಹ ಬಿರುಗಾಳಿಗೆ ಹೆಸರನ್ನು ನೀಡಿದ ದೇಶ ಯಾವುದು? ಸರಿಯಾದ ಉತ್ತರ America. Option A is the right answer. ವೃಕ್ಷಾರೋಪಣ ಅಭಿಯಾನ 2024ನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ವೃಕ್ಷಾರೋಪಣ ಅಭಿಯಾನ 2024. ಸರಿಯಾದ ಉತ್ತರ ಜಾರ್ಖಂಡ್. ಜಾರ್ಖಂಡ್ ರಾಜ್ಯದ ಧನಾಬಾದ್ ಎಂಬಲ್ಲಿ ವೃಕ್ಷಾರೋಪಣ ಅಭಿಯಾನ 2024ನ ಪ್ರಾರಂಭ ಮಾಡಲಾಯಿತು. ಉಪವನ ಯೋಜನೆ ಮತ್ತು ಹೆರಿಟೇಜ್ ಟ್ರೀ ಅಡಾಪ್ಷನ್ ಸ್ಕೀಮ್ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Uttar Pradesh. Option C is the right answer. ಉಪವನ ಯೋಜನೆ ಮತ್ತು ಹೆರಿಟೇಜ್ ಟ್ರೀ ಅಡಾಪ್ಷನ್ ಯೋಜನೆ. ಜೈವ ವೈವಿಧ್ಯತೆಗಾಗಿ 2024ನೇ ಸಾಲಿನ Midori award, very very important question, note ಮಾಡ್ಕೊಳ್ಳಿ. ಮಿಡೋರಿ ಅವಾರ್ಡ್ ಪಡೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ, ಎ ಮತ್ತು ಬಿ ಇಬ್ಬರು. ವೀರ ಒರೋನಾವಾ ಮತ್ತು ಎಸ್ಬಿಲ್ ಅಗಸ್ಟಿನಾ ಇವರಿಬ್ಬರು ಕೂಡ 2024ನೇ ಸಾಲಿನ ಮಿಡೋರಿ ಪುರಸ್ಕಾರ ಪಡೆದರು. 2024ನೇ ಸಾಲಿನ ಮಿಲ್ಟನ್ ಎನ್ನುವಂಥ ಸೈಕ್ಲೋನ್ ಯಾವ ದೇಶಕ್ಕೆ ಬಂದು ಅಪ್ಪಳಿಸಿತು? ಮಿಲ್ಟನ್ ಎನ್ನುವಂಥ ಸೈಕ್ಲೋನ್. ಸರಿಯಾದ ಉತ್ತರ America. Option D is the right answer. ರಾಷ್ಟ್ರೀಯ ಜಲ ಪುರಸ್ಕಾರ 2023ಕ್ಕೆ ಭಾಜನವಾದ ರಾಜ್ಯ ಯಾವುದು? ಸರಿಯಾದ ಉತ್ತರ ಒಡಿಸ್ಸಾ. ಸೊ ಇದು ಈ ಪ್ರಶಸ್ತಿಗೆ ಭಾಜನವಾದ ಐದನೇ ರಾಜ್ಯವಾಗಿದೆ. ವಿಶ್ವ ಆಹಾರ ದಿನ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ October 16. Option C is the right answer. So 2024ನೇ ಸಾಲಿನ ವರ್ಲ್ಡ್ ಫುಡ್ ಡೇ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ right to food for a better life and a better future. Right to food for a better life and a better future.
ಯುರೋಪಿಯನ್ ಹೈಡ್ರೋಜನ್ ವೀಕ್ ಇದರ ವಿಶೇಷ ಭಾಗಿದಾರ ದೇಶವಾಗಿ ಘೋಷಿಸಲ್ಪಟ್ಟ ದೇಶ ಯಾವುದು? ಸರಿಯಾದ ಉತ್ತರ Bharat. Option A is the right answer. 2024ನೇ ಸಾಲಿನಲ್ಲಿ ಭಾರತ ಸರ್ಕಾರ ಪ್ರಾರಂಭಿಸಿದ ಮಿಷನ್ ಮೌಸಮ್ ಇದರ ಅವಧಿ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ 2 ವರ್ಷ. ಭೌಗೋಳಿಕ ಅನ್ವೇಷಕಾರರು ಮಿಸ್ಟರಿಕಸ್ ಸ್ವಾಪ್ ಫಾರೆಸ್ಟ್ ಅನ್ನು ಎಲ್ಲಿ ಅನ್ವೇಷಣೆ ಮಾಡಿದ್ರು, ಯಾವ ರಾಜ್ಯದಲ್ಲಿ? ಸರಿಯಾದ ಉತ್ತರ Maharashtra. Option C is the right answer. Nature journal ಇದರ ಅಧ್ಯಯನದ ಪ್ರಕಾರ ಅತಿ ಹೆಚ್ಚು ಪ್ಲಾಸ್ಟಿಕ್ನಿಂದ ಕಲುಷಿತವಾದ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. WHO ನೇಪಾಳದ ಯಾವ ನಗರವನ್ನು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಯಾವ ನಗರವನ್ನು ಹೆಲ್ದಿ ಸಿಟಿ, ಆರೋಗ್ಯವಂತ ನಗರ ಅಂತೇಳಿ ಘೋಷಣೆ ಮಾಡಿತು? ಸರಿಯಾದ ಉತ್ತರ ಆಪ್ಷನ್ ಡಿ ಧೂಲಿಕೆಲ. ಧೂಲಿಕೆಲ ಇದು ಏಷ್ಯಾದ ಎರಡನೇ ಮತ್ತು ನೇಪಾಳದ ಮೊದಲ ನಗರವಾಗಿದೆ. ಏಷ್ಯಾದ ಎರಡನೇ ಹೆಲ್ದಿ ಸಿಟಿಯಾಗಿದೆ. ತೆಲಂಗಾಣ ವೃಕ್ಷಪುರುಷ ಅವಾರ್ಡ್ 2024 ವಿಜೇತರು ಯಾರು? Very very important question. Telangana ವೃಕ್ಷಪುರುಷ 2024ರ ವಿಜೇತರು N Balarama. Option C is the right answer, N Balarama. Ek Ped Maa Ke Naam, very very important question ಇದು ಕೂಡ. ಏಕ್ ಪೇಡ್ ಮಾ ಕೆ ನಾಮ್ ಎಂಬ ಅಭಿಯಾನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ Madhya Pradesh. Option C is the right answer, Madhya Pradesh. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಹಿಮ ಉನ್ನತಿ ಎನ್ನುವಂಥ ನೂತನ ಯೋಜನೆಯನ್ನು ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್. ಕೆಳಗಿನ ಯಾವ ಸಂಸ್ಥೆಗೆ ಬ್ಲೂ ಪ್ಲಾನೆಟ್ ಅವಾರ್ಡ್ 2024 ಸಿಕ್ತು? Very very important question. Blue Planet Award 2024. ಸರಿಯಾದ ಉತ್ತರ IPBES ಸಂಸ್ಥೆ. ಈ ಸಂಸ್ಥೆ 2012ರಲ್ಲಿ ಶುರುವಾಯಿತು. ಈ ಸಂಸ್ಥೆಯ ಕೇಂದ್ರ ಕಚೇರಿ ಇರೋದು ಬಾನ್ನಲ್ಲಿ, ಬಾನ್ ಜರ್ಮನಿ ದೇಶದಲ್ಲಿದೆ. ಮತ್ತು ಇದರ ಪ್ರಸ್ತುತ ಕಾರ್ಯವಾಹಕ ನಿಯಂತ್ರಕರು ಯಾರು ಕೇಳಿದ್ರೆ doctor Annie Lerigaudry. World Rain Forest Day 2024 important question, note ಮಾಡ್ಕೊಳ್ಳಿ. World Rain Forest Day 2024 ಅನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ 22. ಜೂನ್ 22. ಮೊದಲಿಗೆ 2017ರಲ್ಲಿ ವರ್ಲ್ಡ್ ರೈನ್ ಫಾರೆಸ್ಟ್ ಡೇ ಅನ್ನು ಪ್ರಾರಂಭ ಮಾಡಲು ಪ್ರಾರಂಭಿಸಲಾಯಿತು ಪ್ರಥಮವಾಗಿ.
ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ: ಜಟಾಯು ಸಂರಕ್ಷಣಾ ಮತ್ತು ಪ್ರಜನನ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೊಂದು ಕ್ಲೂ ಇದೆ. ಅದು ಎಲ್ಲಿದೆ ಕೇಳಿದ್ರೆ ಮಹಾರಾಜಗಂಜಲ್ಲಿ. ಮಹಾರಾಜಗಂಜ್. ಹಾಗಾದ್ರೆ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಒಡಿಸ್ಸಾ, ಉತ್ತರ ಪ್ರದೇಶ್, ಅಸ್ಸಾಂ, ಹರಿಯಾಣ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.